ಎಲ್ರಿಗೂ ನಮಸ್ಕಾರ, welcome to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಹಸು ಕೆಚ್ಚಲು ಬಾವಾಗೋದು ಫಾರಮ್ಗಳಲ್ಲಿ ಭಾಳ ಮುಖ್ಯವಾಗಿ ಹಸು ಫಾರ್ಮ್ ಹತ್ತು ಹಸು, ಇಪ್ಪತ್ತು ಹಸು, ಮೂವತ್ತು ಹಸು ಯಾರು ಮೇಂಟೈನ್ ಮಾಡ್ತಾಯಿದ್ದೀರಿ ಅವ್ರಿಗೆ ಜಾಸ್ತಿ kechalu bahu ಸಮಸ್ಯೆ ಜಾಸ್ತಿ ಇರುತ್ತೆ. ಈ ಒಂದು ಹಸು, ಎರಡು ಹಸು ಕಟ್ಕೊಂಡವ್ರಿಗೆ ಕಮ್ಮಿ ಇರ್ತದೆ. ಈ ಐದು ಹಸು, ಹತ್ತು ಹಸು, ಇಪ್ಪತ್ತು ಹಸು ಕಟ್ಕೊಂಡವ್ರಿಗೆ kechalu bahu ಮತ್ತು ಕಲ್ಲು ಬಾವು ಅಂತ ಏನು ಕರಿತೀವಿ ಅದು ತುಂಬ ಜಾಸ್ತಿ ಇರ್ತದೆ. ಯಾಕೆ ಜಾಸ್ತಿ ಇರ್ತದೆ ಅಂದರೆ ನೀವು ಫಾರ್ಮ್ಗಳಲ್ಲಿ ವರ್ಕರ್ಸ್ ಇಟ್ಟು ಕೆಲಸ ಮಾಡಿಸ್ತಾ ಇರ್ತೀರಿ ಸ್ನೇಹಿತರೆ. ಆ ವರ್ಕರ್ಸ್ ಇಟ್ಟು ಕೆಲಸ ಮಾಡಿಸಿದಾಗ ಮಿಷಿನ್ ಹಾಕ್ತೀವಿ ನಾವು. ಮೊದಲನೇ ಕಾರಣ ಒಂದು ಕೆಚ್ಚಲು ಬಾವಕ್ಕೆ ಮೇಯ್ನು ಕಾರಣಗಳಲ್ಲಿ ಮೊದಲನೇದು ಹಾಲು ಕರೀತಾರಲ್ಲ ಮಿಷಿನಲ್ಲಿ, ಮಿಷಿನ್ ಹಾಕಿ ಹಾಲು ಕರೆದಾದ್ಮೇಲೆ ಅವ್ರೇನು ಮಾಡ್ತಾರೆ, ಈ ಥರ ಮಿಷಿನ ಫ್ರೆಶ್ ಮಾಡಿ ಹಾಲು ಕರೆದಿರ್ತಾರೆ. ಕರೆದ್ಮೇಲೆ ನೆಕ್ಸ್ಟ್ ಬೇರೆ ಹಸು ಕೊಂಡೋಗ್ತಾರೆ. ಆ ಹಸು ಏನು ಮಾಡುತ್ತೆ, ಮಿಷಿನ್ ತೆಗೆದ್ಮೇಲೂ ಕೂಡ ಒಂದು ಇನ್ನೂರೈವತ್ತು ಎಮ್ ಎಲ್ರಿಂದ ಮುನ್ನೂರು ಎಮ್ ಎಲ್ ಗಂಟ ಹಾಲು ಕೊಡುತ್ತೆ ಸ್ನೇಹಿತರೆ. ಅದನ್ನು ನಾವು ಮತ್ತೆ ಕೈಲಿ ಕರಿಬೇಕಾಗುತ್ತೆ. ಅದು ಫಾರ್ಮ್ಗಳಲ್ಲಿ ಯಾರೂ ಕರಿಯಲ್ಲ. ಅದೇ ಹಳ್ಳಿ ಕಡೆ ಅವ್ರು ಕೈಲಿ ಕರ್ಕೋತಾರೆ, ಮಿಷಿನ್ ಹಾಕಿದ್ರೂ ಕೂಡ ಕೈಲಿ ಕರ್ಕೋತಾರೆ. ಅದರಿಂದ ಅಲ್ಲಿ ಕೆತ್ತಲು ಬಾವು ಆಗಲ್ಲ. ಇಲ್ಲಿ ಫಾರ್ಮ್ಗಳಲ್ಲಿ ಕೆತ್ತಲು ಬಾವು ಆಗುತ್ತೆ. ನೀವು ಯಾರ್ಯಾರು ಫಾರ್ಮ್ ಓನರ್ಗಳು ನೋಡ್ತಾ ಇದ್ದೀರಿ, ದಯಮಾಡಿ ನಿಮ್ಮ ವರ್ಕರ್ಸ್ಗೆ ಹೇಳಿ, ಹಾಲು ಒಂದು ಸತಿ ಕರ್ಕೊಂಡಾದ್ಮೇಲೆ ಮತ್ತೊಂದು ಸತಿ ನೀವು ಕರಿಬೇಕು. ಕರೆದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಲು ಇರ್ತದೆ. ಇನ್ನೂರು ಗ್ರಾಮು, ಇನ್ನೂರೈವತ್ತು ಗ್ರಾಮ್, ಮುನ್ನೂರು ಗ್ರಾಮು ಒಂದು ಹಸಿಗೆ ನಿಮಗೆ ಒನ್ ಟೈಮ್ಗೆ ಇರುತ್ತೆ. ಒಂದು ಅದಾಗುತ್ತೆ ಸ್ನೇಹಿತರೆ. ಅದನ್ನು ನೀವು ನೀಟಾಗಿ ಕರ್ಕೋಬೇಕಾಗತ್ತೆ. ಮತ್ತು ಹಸು ಕೆಚ್ಚಲನ್ನ ನೀವು ನೀಟಾಗಿ ತೊಳಿಬೇಕಾಗುತ್ತೆ. ಹಾಲು ಕರೆದಾದ್ಮೇಲೆ ಹಸು ಹಸು ಕೆಚ್ಚಲನ್ನು ನೀಟಾಗಿ ತೊಳಿಬೇಕು. ಒಂದು ತೊಳೆದಾದ್ಮೇಲೆ ಅಲ್ಲಿ ತಪ್ಪೆ ಇರ್ತದೆ, ಹಸುನ ಆ ತಪ್ಪೆ ಮೇಲೆ ಮನೆ ಕಳಕ್ಕೆ ಬಿಡಬಾರ್ದು. ಆ ಟೈಮಲ್ಲಿ ಹಾಲು ಕರೆದಿರೋ ಟೈಮಲ್ಲಿ ಹಸುನ ತಪ್ಪೆ ಮೇಲೆ ಮನೆ ಕಳಕ್ಕೆ ಬಿಡಬಾರ್ದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಹಸು ಹಾಲು ಕರೆದ ತಕ್ಷಣ ಮನಿಕಬಾರ್ದು. ಸ್ವಲ್ಪ ಅಟ್ಲೀಸ್ಟ್ ಒನ್ ಅವರ್ ಆರೋದು ಮೇವು ತಿಂತಾ ಇರಬೇಕು, ಇಲ್ಲ ಏನಾದ್ರು ಅದ್ರ ತೊಡಗಿರ್ಬೇಕು. ಅದು ನೀವೇನು ಮಾಡ್ತೀರಿ, ಹಸು ಮೇವು ಹಾಕಲ್ಲ, ಇಲ್ಲ ಅದಕ್ಕೆ ತಿಂಡಿ ಹಾಕಿರಲ್ಲ, ಅದು ಮನಿಕತ್ತದೆ. ಆಗ ಕೆತ್ತಲು ಹೋಗೋಕ್ಕೆ ಅದು ಕಾರಣ ಆಗುತ್ತೆ ಸ್ನೇಹಿತರೆ. ಇಷ್ಟು ಮೂರು ನೀವು ಕಂಟ್ರೋಲ್ ಮಾಡಿದರೆ ಆಲ್ಮೋಸ್ಟು ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ನಿಮಗೆ ಕೆತ್ತಲು ಬಾವು ಆಗೋದಿಲ್ಲ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.